ಎಲ್ಲರದ್ದು ಇದ್ದಿದೆ ಸ್ವಾಮಿ. ದೇವ್ರು ಕೊಟ್ಟಿರೋದು ಅದಕ್ಕೆ ಕಷ್ಟಪಡೋಕ್ಕೆ ಹೊಟ್ಟೆನ ಅಲ್ಲ ಏನ್. ಇದು ಹ್ಞೂ, ನಾನು ಅದು ಏನೋ ಮಾಡ್ಕೊಂಡು ಪಟ್ ಪಟ್ ಅಂತ ಹೇಳಿ.
2 ನಿಮಿಷ ಇಟ್ಕೊಳ್ಳಿ. ಅದು ಚೀಟಿ ಕೊಡ್ತೀನಿ. ಇದು ಸ್ಟೆಪ್ ನಿಮ್ಮ ಕಡೆ ಇಟ್ಕೊಳ್ಳಿ.
ಮಾಡಿ ಮಾಡಿ. ಹಾಂ, ಇಲ್ಲೇ ಕುಬ್ರಾಜ್ ಹತ್ರ ಇದ್ದೀನಿ ನಾನು. ಕ್ಯಾಂಪ್ ಮಾಡಿದ್ದಾರೆ ನಮ್ಮ ಬನ್ನಿ ಹಂಗೆ. ಎಲ್ಲದಕ್ಕೂ ಸಾಥ್ ಕೊಡ್ತಾರಪ್ಪ ನಮ್ಮ.
ಚಿಣ್ಣರ ಲೋಕ ಟ್ರಸ್ಟ್ ವತಿಯಿಂದ.
ವತಿಯಿಂದ ಆರೋಗ್ಯ ತಪಾಸಣೆಯ ಪರೀಕ್ಷೆಗಳ ವಿವರ. ಇಲ್ಲಿ ಸುಮಾರು 19 ಥರದ ರಕ್ತ ಪರೀಕ್ಷೆಗಳ ಮುಖಾಂತರ ದೇಹದಲ್ಲಿರುವ ವಿವಿಧ ರೋಗಗಳ ಪರೀಕ್ಷೆಯನ್ನು ಮಾಡಲಾಗುತ್ತದೆ. ವೈದ್ಯರ ಸಮಾಲೋಚನೆ, ಸಂಪೂರ್ಣ ದೈಹಿಕ ಪರೀಕ್ಷೆ, ಲಿವರ್ ಕಾರ್ಯ ಪರೀಕ್ಷೆ, ಆಡಿಟೋರಿಯಂ ಸ್ಕ್ರೀನ್ ಟೆಸ್ಟ್, ದೃಷ್ಟಿ ತಪಾಸಣೆ ಪರೀಕ್ಷೆ, CBC ಪರೀಕ್ಷೆ, ESR ಪರೀಕ್ಷೆ, HbA1c kidney ಪರೀಕ್ಷೆ, ಲಿಪಿಡ್ ಪ್ರೊಫೈಲ್, ಮಲೇರಿಯಾ, ಮೂತ್ರ ಚಿಕಿತ್ಸೆ, T3, T4, TC, TSH, serum iron, serum magnesium, GGTP ಪರೀಕ್ಷೆ, CRP quantitative ಪರೀಕ್ಷೆ, serum ferritin, HIV, hepatitis B, hepatitis C, VDRL, ಇದೇ ಇತರ ರಕ್ತ ಗುಂಪಿನ ಪರೀಕ್ಷೆಗಳನ್ನು ಮಾಡಲಾಗುತ್ತೆ. Thank you
ಇದರಿಂದ ಏನು ಅನುಕೂಲ ಆಗುತ್ತೆ ಅಂತ ಹೇಳ್ತೀರಿ ಈ ಥರ ಪರೀಕ್ಷೆ?
ಸರ್. ಈ ಥರ ಮಾಡೋದ್ರಿಂದ ಜನರಲ್ಲಿ ಆರೋಗ್ಯನ ಕಾಪಾಡ್ಕೊಳ್ಳೋದ್ರ ದೃಷ್ಟಿಯಿಂದ ಇಂಥ ಚಿನ್ನರ ಲೋಕ ಅಂತ ಟ್ರಸ್ಟ್ ಆಗಲಿ, ಬೇರೆ ಬೇರೆ ಕ್ಲಬ್ಗಳಾಗಲಿ, ಒಂಥರ ಫಾಲೋ ಅಪ್ ಮಾಡ್ದಂಗೆ ಆಗುತ್ತೆ. ನಮ್ಮಲ್ಲಿ ಪ್ರತಿಯೊಬ್ಬರು ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿ ಅಂದರೆ ಕಷ್ಟ ಆಗುತ್ತೆ. ಈ ಥರ ಒಂದು ಕ್ಯಾಂಪ್ ಮಾಡಿದಾಗ, ನಿಯರ್ ಬೈ ಇದ್ದಾಗ ಅವರ ಆರೋಗ್ಯ ಕಾಪಾಡೋದ್ರಲ್ಲಿ ಎಕ್ಸ್ಪ್ರೆ ಉಚಿತ ಬೇರೆ. ಆ ಒಂದು ಉದ್ದೇಶದಿಂದ ಜನಗಳಿಗೆ ಭಾರಿ ಉಪಯೋಗ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ ಸರ್.
ಸೀನಿಯರ್ ಸಿಟಿಜನ್ಗೆ ಇಂಪಾರ್ಟೆಂಟ್, ಸೀನಿಯರ್ ಸಿಟಿಜನ್ಗೆ ಉಪಯೋಗ ಆಗುತ್ತೆ, ಅದಕ್ಕಾಗಿ.
ಎಲ್ಲ ಅವ್ರ ಮನೆ ಹತ್ರನೇ ಬಂದು ಈ ಥರ ಟೆಸ್ಟ್ ಮಾಡ್ತಾರೆ
ಹೌದು, ಅದು ಫ್ರೀ ಆಫ್ ಕಾಸ್ಟ್.
ಹೌದೌದು, ನಿಯರೆಸ್ಟ್ ಮನೆ ಹತ್ರ. ಸೀನಿಯರ್ ಸಿಟಿಜನ್ಗೆ ದೂರ ಹೋಗೋಕ್ಕಾಗಲ್ಲ, ಆಟೋದಲ್ಲಿ ಇನ್ನೊಂದು ಮಾತ್ರಲ್ಲಿ ಹೋಗೋಕ್ಕಾಗಲ್ಲ, ಬಡವರು ಇರ್ತಾರೆ. ಅಂಥವ್ರಿಗೆ ಇಲ್ಲಿ ಹತ್ರ ಇಟ್ಟರೆ ನಿಯರೆಸ್ಟ್ ಬಂದು ಟೆಸ್ಟ್ ಮಾಡಿಸ್ಕೊಂಡ್ರೆ ಅವ್ನಿಗೆ ಅನುಕೂಲ ಆಗುತ್ತೆ.
ಅಂತ ಕರ್ನಾಟಕ ಸರ್ಕಾರ ಕಾರ್ಮಿಕ ಇಲಾಖೆನೇ ಇದು ನಡೆಸ್ತಾ ಇದೆ.
ಹೌದು,
ಹಾಂ, ಕಾರ್ಮಿಕ ಇಲಾಖೆ.
ಓಕೆ, ಅದನ್ನು ಇವರು ಆರ್ಗನೈಸ್ ಮಾಡಿದ್ರೆ ಚಿಣ್ಣರ ಲೋಕ ಟ್ರಸ್ಟ್ನವರು.
ಆರ್ಗನೈಸ್ ಮಾಡ್ತಾರೆ.
ಎಸ್.
ಇದು ಆರೋಗ್ಯ ತಪಾಸಣಾ ಶಿಬಿರ ನಡೀತಾ ಇದೆ ಇದು.
ನಮಸ್ಕಾರ ಎಲ್ಲರಿಗೂ. ನಮ್ಮ ಚಿಣ್ಣರಲೋಕ ಟ್ರಸ್ಟ್ ವತಿಯಿಂದ ಇಂದು ಬೆಳಗ್ಗೆ 9:30ರಿಂದ ಆರೋಗ್ಯ ತಪಾಸಣೆ ಮಾಡಬೇಕಂತ ನಿನ್ನೆ ಕಾರ್ಮಿಕ ಕಟ್ಟಡ ಕೆಲವರು ನನಗೆ ಫೋನ್ ಮಾಡಿದ್ರು. ಸಂಪರ್ಕ ಮಾಡಿದಾಗ ನಾನು ಇದನ್ನು ಸಮವಾಗಿ ಒಂದು ಆಯೋಜನೆ ಮಾಡಿಬಿಟ್ಟು ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಇದೊಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದೆ. ಬೆಳಗ್ಗೆ 9:30ರಿಂದ ಸಾಯಂಕಾಲ 5 ಗಂಟೆವರೆಗೆ ಇರುತ್ತೆ. ಪ್ರತಿಯೊಬ್ಬರು ಇದನ್ನು ಸದುಪಯೋಗ ಮಾಡ್ಕೊಬೇಕಂತ ಕೋರ್ಕೊತಾ ಇದ್ದೀನಿ. ಧನ್ಯವಾದಗಳು.
ಏನು ಸರ್, ನಿಮ್ಮ ಹೆಸರು ಹೇಳಿ.
ಡಾಕ್ಟರ್ ಎಸ್ ಹರೀಶು, ಚಿಣ್ಣರಲೋಕ ಟ್ರಸ್ಟ್ ಅಧ್ಯಕ್ಷ.